PUC science ವಿಭಾಗದಲ್ಲಿ 580 ಅಂಕ ತಗೊಂಡು ರಾಜ್ಯಕ್ಕೆ 90ನೇ ಸ್ಥಾನ ಪಡೆದಿದ್ದೀನಿ. ಮೊದಲನೇದಾಗಿ ಸಾಧನೆಗೆ ನಾನು ನನ್ನ ಪೇರೆಂಟ್ಸ್ ಮತ್ತು ನನ್ನ ಪ್ರಿನ್ಸಿಪಲ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. 2 ವರ್ಷ ಪೂರ್ತಿ ನಮ್ಮ ಪ್ರಿನ್ಸಿಪಲ್ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಯಾವುದೇ ರೀತಿ ಸಪೋರ್ಟ್ ಬೇಕಿದ್ರು ಕೇಳಿ, ಏನೇ ಇದ್ರು ಎಲ್ಲನೂ ಹೆಲ್ಪ್ ಮಾಡಿಕೊಟ್ಟಿದ್ರು. ಎಲ್ಲ ರೀತಿಲೂ ಕೂಡ ಹೆಲ್ಪ್ ಮಾಡಿದ್ರು. ಮತ್ತು ಪೇರೆಂಟ್ಸ್ ಕೂಡ ಮತ್ತು ನಮ್ಮ ಟೀಚರ್ಸ್ ಕೂಡ ಎಲ್ಲ ಸಪೋರ್ಟ್ ಮಾಡಿದ್ರು ತುಂಬ. ಏನೇ ಆಗಿದ್ರು ಅದು ಅವ್ರ ಕಡೆಯಿಂದನೇ. ಮತ್ತು ಇವತ್ತು ನಮ್ಮನ್ನ ಈ ಫಂಕ್ಷನ್ ಕರೆದು ಪುರಸ್ಕಾರ ಮಾಡಿ ಮತ್ತು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. Thanks.
ಹೆತ್ತ ತಂದೆ ತಾಯಿ ಬಯಸೋದು ಇದನ್ನೇ. ನನ್ನ ಮಗಳು ಎದೆ ಎತ್ತರಕ್ಕೆ ಬೆಳೆದರೆ ಸಾಲದು, ಎಲ್ಲರೂ ಎದೆಯುಬ್ಬಿಸಿ ಈ ಹೆಣ್ಣು ಮಗಳು ನಮ್ಮೂರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯವರು ಅಂತ ಹೆಮ್ಮೆಯಿಂದ ಹೇಳಬೇಕು. ಆ ದಿಕ್ಕಿನಲ್ಲಿ ಸಾಕಬೇಕು. ಆಗ ತಂದೆ ತಾಯಿಗೂ ಬದುಕು ಸಾರ್ಥಕವಾಗುತ್ತೆ. ಇಷ್ಟು ದಿನ ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಓದಿಸಿದ್ದಕ್ಕೂ ಫಲ ಸಿಗುತ್ತೆ. ಹೀಗೆ ಈ ವಿದ್ಯಾರ್ಥಿನಿ ತಾನು ಓದಿದ್ದ ಕಾಲೇಜು ಮತ್ತು ತಂದೆ ತಾಯಿಗೆ ಧನ್ಯವಾದ ಹೇಳಿದ್ದು ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭದಲ್ಲಿ. ಪ್ರತಿಭಾ ಪುರಸ್ಕಾರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ. ಯುವ ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ವತಿಯಿಂದ ಸನ್ಮಾನ. ಹೌದು, HD ಕೋಟೆ ಪಟ್ಟಣದ ಹ್ಯಾಂಡ್ಪೋಸ್ಟ್ನಲ್ಲಿ ಯುವ ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಒಕ್ಕಲಿಗರ ಸಂಘದ HD ಕೋಟೆ ತಾಲೂಕು ಅಧ್ಯಕ್ಷ, ಪುರಸಭಾ ಸದಸ್ಯ YB Harish Gowda, ನಮ್ಮ ಜನಾಂಗ, ಜನಾಂಗದ ಮಕ್ಕಳು, ಜನಾಂಗದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿಯ ನೆರವು ನೀಡುವುದಾಗಿ ಭರವಸೆ ನೀಡಿದರು.
ನಮ್ಮ ಜನಾಂಗಕ್ಕೋಸ್ಕರ, ನಮ್ಮ ಜನಾಂಗದ ಮಕ್ಕಳಿಗೋಸ್ಕರ, ನಮ್ಮ ಜನಾಂಗದ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಯಾವುದೇ ಟೈಮ್ನಲ್ಲಿ ಏನು ಕೆಲಸ, ಏನು ಹೆಲ್ಪ್ ಬೇಕಾದ್ರೂ ಸಮೇತವಾಗಿ ನಾನು ನಿಂತು ಮಾಡಿಕೊಡ್ತೀನಿ. ಆ ಭಗವಂತ ನನ್ನಲ್ಲಿ ದುಡ್ಡು ಕಾಸಿನ ಶಕ್ತಿ ಕೊಟ್ಟಿಲ್ಲ ಅಂತ ಹೇಳಿದ್ರು ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಜನಾಂಗದವರು ಯಾವುದೇ ಹೆಲ್ಪನ್ನು ಮಾಡುವಂಥ ಒಬ್ಬ ದೊಡ್ಡ ಮನಸ್ಸುಳ್ಳ ಜನಾಂಗ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ನಾನೆಲ್ಲರಿಗೂ ಹೇಳೋದಿಷ್ಟೇ, ನಮ್ಮ ಜನಾಂಗದ ತಾಲೂಕಿನಲ್ಲಿ ಯಾವ ಭಾಗದಲ್ಲಾಗಿರ್ಬೋದು, ನಮ್ಮ ಜನಾಂಗದ ಮಕ್ಕಳು ಓದೋದಕ್ಕೆ, ಮತ್ತು ನಮ್ಮ ಇವ್ರು ಹೇಳಿದ್ರು, ಪ್ರಕಾಶ್ ಅಣ್ಣವರು, ಯಾವುದೋ ಒಂದು ಊರಿನ ಪಾಪ ಹುಡುಗಿ ಕಾನ್ಕನಹಳ್ಳಿಯಿಂದ ಮೆಡಿಕಲ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದೆ. ಹೋದ ವರ್ಷ ಪ್ರಯತ್ನ ಪಟ್ಟು ಆಗಲಿಲ್ಲ, ಈ ಸರಿ ಮಾಡ್ತಾ ಇದ್ದಾರೆ ಅಂತ. ಅಂಥ ಸನ್ನಿವೇಶಗಳೇನಾದ್ರು ಇದ್ದು ಅವರಲ್ಲಿ ತೊಂದರೆಗಳಿದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತಗೊಬನ್ನಿ. ನನ್ನ ಕೈಲಾದಷ್ಟು ಸಹಾಯವನ್ನು ನಾನು ಮಾಡ್ತೀನಿ. ಜೊತೆಗೆ ನಮ್ಮ ಸ್ನೇಹಿತರುಗಳ ಹತ್ರನೂ ನಾನು ಸಹಾಯವನ್ನು ಮಾಡಿಸ್ತೀನಿ ಅಂತೇಳಿ.
ಬಡ ಕುಟುಂಬದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು ನೀಡುವ ಮೂಲಕ ಅವರಿಗೆ ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಸಂಘ ಸ್ಥಾಪನೆ ಮಾಡಲಾಗಿದೆ ಅಂತ ಒಕ್ಕಲಿಗರ ಸಂಘದ ಸರಗೂರು ತಾಲೂಕು ಅಧ್ಯಕ್ಷ ಹೆಗ್ಗನೂರು ಸುಧೀರ್ ಹೇಳಿದರು.
8 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದೆ. ನಾನು ಒಂದು 2-3 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಾವು ನಮ್ಮ ಒಕ್ಕಲಿಗರ ಸಂಘದಲ್ಲಿ ಯಾವುದೇ ಒಂದು ಹಿಂದುಳಿದಂಥ ವಿದ್ಯಾರ್ಥಿ ಆಗಿರ್ಬೋದು ಅಥವಾ ಒಂದು ಬಡ ಕುಟುಂಬ ಇರ್ಬೋದು, ಅವ್ರನ್ನ ಗುರುತಿಸಿ ಅವ್ರಿಗೆ ಆಗುವಂಥ ನಮ್ಮ ಸಮಾಜದಲ್ಲಿ ಶೋಧನೆಗಳಿರ್ಬೋದು, ಇನ್ನೊಂದಿರ್ಬೋದು, ಅದನ್ನು ಗುರುತಿಸಿ ಅವ್ರಿಗೆ ಉತ್ತಮವಾದಂಥ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಸಂಘವನ್ನು ಸರಗೂರಾಗಿರ್ಬೋದು, ಕೋಟೆ ಆಗಿರ್ಬೋದು ಓಪನ್ ಮಾಡಿದ್ದೀವಿ. ಇಲ್ಲಿ ಯಾರೂ ಕೂಡ ಬೇರೆ ರೀತಿಯಾಗಿ ಏನು ಇದು ಮಾಡೋದು ಬೇಡ. ನಮ್ಮ ಸಮಾಜದಲ್ಲಿ ಎಂತ ಈಗ ನಾವು ಸುರೇಂದ್ರ ಅವ್ರನ್ನ ನಮ್ಮ ಕೋಟೆ ತಾಲೂಕಲ್ಲಿ ನಾವು ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಈ ಮಟ್ಟದಲ್ಲಿ ಒಬ್ಬರು ವಿಜ್ಞಾನಿ ಇದ್ದಾರೆ, ಮತ್ತೆ ಇವರು ನಮ್ಮ ತಾಲೂಕವರು ಅಂತ ಹೇಳ್ಕೊಳಕ್ಕೆ ಇವತ್ತು ಎಷ್ಟು ಖುಷಿ ಪಡ್ತೇವೆ ಅಂದ್ರೆ, ಇಂಥವ್ರನ್ನ ಗುರುತು ಮಾಡಿ ಅಂಥವ್ರೆಲ್ಲ ಮುಂದೆ ಬಂದಾಗ ನಮಗೂ ಒಂಥರ ಹೆಮ್ಮೆ ಅನ್ಸುತ್ತೆ. ಇಂಥ ಮಕ್ಕಳನ್ನ ಗುರುತು ಮಾಡಿ ಅವ್ರಿಗೆ ಒಂದು ರೀತಿ ಪ್ರೋತ್ಸಾಹ ನೀಡಿ ಸಮಾಜದಿಂದ ಒಂದು ಗೌರವಿಸಿದಾಗ ಅವ್ರಿಗೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ರೀತಿಯಲ್ಲಿ ನಾವು ಈಗ ಒಂದು ಹೊಸ ಮಟ್ಟದಲ್ಲಿ ಒಂದು 2-3 ತಿಂಗಳಿಂದ ಸರಗೂರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದಿನ ರೀತಿಯಲ್ಲಿ ನಾನು ಮಂಜಣ್ಣವ್ರಿಗೊಂದು ಅವಾಗಲೇ ಮಾತು ಹೇಳಿದೆ, ಸರಗೂರು ಮಟ್ಟದಲ್ಲಿ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲೂ ಕೂಡ ಯುವ ಪ್ರತಿಭೆಗಳು ಯಾರ್ಯಾರಿದ್ದಾರೆ ನಮ್ಮ ಸಮಾಜದಲ್ಲಿ ಅಂತವ್ರನ್ನೆಲ್ಲ ಗುರುತು ಮಾಡಿ.
ಇನ್ನು ಸಮಾರಂಭದಲ್ಲಿ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ Shashank N Gowda, Jeevan L Gowda, HK Sagar, Kushita, Jai ಭುವನ್ರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ವೇಳೆ ಯುವ ವಿಜ್ಞಾನಿ ಡಾಕ್ಟರ್ BS Surendra, YB Harish Gowda, Yagnur Sudhir, Shashank Kalegowda ಅವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
There lies the lion in the dark, full from all that he's eaten, heart content on feeding more from the motherland, dreaming of more.
ಸಮಾರಂಭದಲ್ಲಿ ಸತೀಶ್, ಜಯಶಂಕರ, KEB Shivaraj, Gundathara Mahesh, Gundathara Prakash, Nataraj, Naveen Kumar, DC Swamy, Meenu Rajanna, Kalraj, ಪತ್ರಕರ್ತರಾದ ಎಡ್ತರೆ ಮಹೇಶ್, ಆಂದೋಲನ ಮಂಜು, ಕುಮಾರ್, ಯಶವಂತ, ಶಶಿ, ಮಹೇಶ್ ಗೌಡ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.